ಸಾಗರದ ಹೆಗ್ಗೋಡಿನ ಕೊಡಲಸರದ ವಿದ್ಯಾಭಿವೃದ್ಧಿ ಸಂಘದಿಂದ ನಡೆಸುತ್ತಿರುವ ಮೂರು ಶಿಕ್ಷಣ ಸಂಸ್ಥೆಗಳ ಮಹೋತ್ಸವ ಸಂಭ್ರಮ ಡಿಸೆಂಬರ್ 24ರಂದು ಸಂಘದ ಸ್ವಾಮಿ ವಿವೇಕಾನಂದ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಹೋತ್ಸವ ಆಚರಣಾ ಸ್ವಾಗತ ಸಮಿತಿ ಗೌರವಾಧ್ಯಕ್ಷ ಸತ್ಯನಾರಾಯಣ ಭಾಗಿ ಹೇಳಿದರು. ಬುಧವಾರ ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಕೊಡಲಸರದ ವಿದ್ಯಾಭಿವೃದ್ಧಿ ಸಂಘದಡಿ ನಡೆಯುತ್ತಿರುವ ವಿದ್ಯಾಭಿವೃದ್ಧಿ ಸಂಘದಿಂದ ಪ್ರೌಢಶಾಲೆಯ ವಜ್ರ ಮಹೋತ್ಸವ, ಎಸ್ ರೂಪಶ್ರೀ ಪದವಿ ಪೂರ್ವ ಕಾಲೇಜಿನ ರಜತ ಮಹೋತ್ಸವ ಹಾಗೂ ಕಾಕಲ್ ಪ್ರಥಮ ದರ್ಜೆ ಕಾಲೇಜು ದಶಮಾನೋತ್ಸವ ಆಚರಿಸಲಾಗುತ್ತಿದೆ. ಸಂಸ್ಥೆ ವತಿಯಿಂದ ಕಳೆದ ಒಂದು ವರ್ಷದಿಂದ ಈ ಸಂಭ್ರಮ ಆಚರಿಸುತ್ತಿದ್ದು, ಸುತ್ತಮುತ್ತಲಿನ ಮೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಸ್ಪರ್ಧೆ ನಡೆಸಲಾಗಿತ್ತು. ಈ ಮೂಲಕ ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟ ಹೆಚ್ಚಿಸಲಾಗಿದೆ ಎಂದು ವಿವರಿಸಿದರು.
ಮಾಡಿ ಆ ಹಣವನ್ನು ಅವರಿಗಿಟ್ಟು ಅವರ ಒಂದು ವಿನಿಯೋಗಕ್ಕೆ ಕೊಡಬೇಕು ಅನ್ನೋದು ನಮ್ಮ ಮಹದೋದ್ದೇಶ. ಇದರಲ್ಲಿ ಒಂದು ವಿದ್ಯಾರ್ಥಿಗಳು ಗೆದ್ದು ಮುಂದಿನ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಹೀಗೆಲ್ಲ ಹೋದಲ್ಲಿ ನಮ್ಮ ಆರ್ಥಿಕ ಸ್ಥಿತಿ ತುಂಬ ಗಟ್ಟಿ ಇರುತ್ತೆ. ಯಾಕೆಂದರೆ ಮಕ್ಕಳನ್ನ ಇವತ್ತು ಹೊರಗಡೆ ಕಳಿಸೋದು ಸುಲಭದ ಕೆಲಸ ಅಲ್ಲ. ಇನ್ನೊಂದು, ಶಿಕ್ಷಕರಿಗೆ ಅಪಾಯ ಆದಲ್ಲಿ ಒಂದಷ್ಟು ನೆರವನ್ನು ನಾವು ನೀಡಬೇಕು. ಇನ್ನೊಂದು, ಇವತ್ತಿನ ಕಾಲಮಾನಕ್ಕೆ ಸರಿಯಾಗಿ ವೇತನವನ್ನು ನಾವು ಹೆಚ್ಚು ಮಾಡಬೇಕು, PF ಅನ್ನು ಕೊಡಬೇಕು, PF ಅನ್ನು ಭರ್ತಿ ಮಾಡಬೇಕು. ಇವೆಲ್ಲದಕ್ಕೂ ಸುತ್ತ ಈ ಮಹೋತ್ಸವ ನಮ್ಮ ಸಹಕಾರಿಯಾಗ್ತದೆ. ನಾವು ಈ ಎಲ್ಲ ಕೆಲಸದಲ್ಲಿ ಈಗಾಗಲೇ ಸಾಕಷ್ಟು ಸಿದ್ಧತೆ ಮಾಡಿದ್ರೆ, ನಾವು ಇವತ್ತೆಲ್ಲ ಸಿದ್ಧತೆ ಮಾಡೋದು ಒಂದು ವರ್ಷದಿಂದ. ಆದ್ದರಿಂದ ನಮ್ಮ ಜೊತೆಗೆ ಸಾಕಷ್ಟು ಜನ ನಮ್ಮ ನಿರ್ದೇಶಕರು ನನ್ನ ಜೊತೆಗೆ ತೆಗೆದುಕೊಟ್ಟಿದ್ದಾರೆ. ನಾವು ಈ ಕೆಲಸವನ್ನು ಮಾಡ್ತೇವೆ, ನೀವು ಬನ್ನಿ, ನಮ್ಮನ್ನು ನೋಡಿ, ನಮ್ಮನ್ನು ಹರ್ಷಿ, ನಮ್ಮ ಸಂಸ್ಥೆಗೆ ಒಳ್ಳೆಯದಾದ ಹಾಗೆ ಒಂದಷ್ಟು ಜನ ಅಭಿಪ್ರಾಯ ಮೂಡಿಸಿ. ನಾವು ಈಗಾಗಲೇ ಒಂದು
ಇದೇ ವೇಳೆ ವಿದ್ಯಾಭಿವೃದ್ಧಿ ಸಂಸ್ಥೆಯ ಕೋಶಾಧ್ಯಕ್ಷ ವಿಠ್ಠಲ್ ಪೈ ಮಾತನಾಡಿ, ಮಹೋತ್ಸವ ಸಮಾರಂಭದಡಿ ಡಿಸೆಂಬರ್ 24ರಂದು ಬೆಳಗ್ಗೆ 10:30ಕ್ಕೆ ನಡೆಯಲಿದ್ದು, ಕರ್ನಾಟಕ ಸರ್ಕಾರದ ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ನೂತನ ಕೊಠಡಿಯನ್ನು ಉದ್ಘಾಟಿಸುವರು. ಸರ್ಕಾರ ಅನುದಾನಿತ ಪ್ರೌಢಶಾಲೆಯ ಆಧುನಿಕ ತಂತ್ರಜ್ಞಾನ ಬೋಧನಾ ವ್ಯವಸ್ಥೆಯನ್ನು ಶಾಸಕ ಗೋಪಾಲಕೃಷ್ಣ ಬೆಳ್ಳೂರು ಮತ್ತು ವಿಧಾನ ಪರಿಷತ್ ಸದಸ್ಯ ಎಸ್ ರುದ್ರೇಗೌಡ ಉದ್ಘಾಟಿಸುವರು. ಸ್ಮರಣ ಸಂಚಿಕೆಯನ್ನು ಮಾಜಿ ಸಚಿವ ಎಚ್ ಹಾಲಪ್ಪ ಹರ್ತಾಳ್ ಬಿಡುಗಡೆ ಮಾಡುವರು. Karnataka Bank chief business officer Gokul Das Pai ಅವರು ರೂಪಶ್ರೀ ಕಾಲೇಜಿನ ನವೀಕರಣ ಕಟ್ಟಡ ಉದ್ಘಾಟನೆ ನೆರವೇರಿಸುವರು. ಅಧ್ಯಕ್ಷತೆಯನ್ನು ಸಂಸ್ಥೆಯ ಗೌರವಾಧ್ಯಕ್ಷ ಸತ್ಯನಾರಾಯಣ ಭಾಗಿ ವಹಿಸುವರು ಎಂದರು.
ಆಮೇಲೆ ನಮ್ಮ ಸಂಘದ ಶಾಲೆಯಿಂದ ಸಾಧಾರಣ 5,000ರಿಂದ 6,000 ಜನ ವಿದ್ಯಾರ್ಥಿಗಳು ಕಲ್ತು ಹೋಗಿದ್ದಾರೆ. ಎಲ್ಲರೂ ಒಳ್ಳೊಳ್ಳೆ ಹುದ್ದೆಯಲ್ಲಿ, ಉನ್ನತ ಹುದ್ದೆಯಲ್ಲಿ ಕೂಡ ಎಲ್ಲರೂ ಇದ್ದಾರೆ ನಮ್ಮ ಶಾಲೆಯಿಂದ.
ನಿರಂತರ 100% ಕಾಲೇಜಿನಲ್ಲಿ 3 ವರ್ಷ ಬಂದಿದೆ.
ಬಂದಿದೆ. ಡಿಗ್ರಿ ಕಾಲೇಜಲ್ಲಿ ನಿರಂತರ 100% ರಿಸಲ್ಟ್.
ಮತ್ತು ಯಾವುದೇ ಹಂತದಲ್ಲಿ ನಾವು ಅಂಕಗಳ ಆಧಾರದ ಮೇಲೆ ಅಡ್ಮಿಷನ್ ಮಾಡ್ಕೊಳ್ಳೋದಿಲ್ಲ. ಅವರು ಎಷ್ಟು ಎಷ್ಟು ಇದೆ ಅಷ್ಟನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಕೊಡೋದಿಲ್ಲ ಹೇಳೋದಿಲ್ಲ. ಆದರೆ ಕೆಲವು ಮಕ್ಕಳು ಕೊಡದೇ ಇದ್ದಲ್ಲಿ ಶಿಕ್ಷಕರು ಸುತ್ತ ಹಾಕ್ಕೊಂಡು ಅವ್ರನ್ನ ಅಡ್ಮಿಷನ್ ಮಾಡ್ಕೊತಾರೆ. ನಾವು ಯಾವುದೇ ಒತ್ತಡ ಹಾಕೋದಿಲ್ಲ.
PU college Shivamogga ಜಿಲ್ಲೆಯಲ್ಲಿ ಸೆಕೆಂಡ್ ರಿಸಲ್ಟು.
ಈ ಸಂದರ್ಭದಲ್ಲಿ ಮಹೋತ್ಸವ ಸಮಿತಿಯ ಕಾರ್ಯದರ್ಶಿ ವಿಜಿ ಶ್ರೀಧರ್, ಕಾರ್ಯದರ್ಶಿ ಬಿಎನ್ ನಾಗರಾಜ್, ವೆಂಕಟೇಶ್ ಹಾಜರಿದ್ದರು. 9 live news, Sagara.